ಈಗ ರೈತ ಒಬ್ಬ ಬಂದು ಇಲ್ಲಿ ಮಲೆನಾಡು ಗಿಡ್ಡ ಹಸು ಬೇಕು ಅಂತಾರೆ.
ಓಕೆ, ನಾನು ರೈತ ಕೇಳಿ ಯಾರೇ ಕೇಳಲಿ, ನಾನು ನನ್ನ ಎರಡು ಥರ ನಂದಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು, ಆಲ್ರೆಡಿ ನೀವು ನೋಡಿದಾಗೆ ನನ್ನಲ್ಲಿರ್ತಕ್ಕಂಥ ಹಸುಗೆ ಎಲ್ಲ ಮಾಹಿತಿ ನಾನು ಕೊಡ್ತೀನಿ.
ಹಾಂ
ಆವಾಗ ನಾನು ಏನು ಮಾಡ್ತೀನಿ, ಅದನ್ನು ಸಾಮಾನ್ಯವಾಗಿ ನಾನು ಮಾರಲ್ಲ, ಯಾಕಂದರೆ ನನಗೆ ಅದಕ್ಕೆ ವಂಶವೃಕ್ಷ ಬೆಳೆಸಬೇಕಾಗಿರೋದ್ರಿಂದ ನಾನು ಅದನ್ನು ಸಾಕಕ್ಕೆ ಕೊಡ್ತೀನಿ.
ಹ್ಞೂ
ಆದರೆ ಆ ಹಸು ನಂದೇ,
ಹ್ಞೂ
50 ಕಿಲೋಮೀಟ್ರ್ ಒಳಗಡೆ ಕೊಡ್ತೀನಿ.
ಓ
ಮತ್ತು ಯಾವ ಸಂಸಾರದಿಂದ ಕೊಡ್ತೀನಿ, ಇವಾಗ ಅನಂತನ ಸಂಸಾರದಿಂದ ಕೊಟ್ಟರೆ ಅನಂತನ ಹತ್ರನೇ ಕ್ರಾಸ್ ಮಾಡಿಸ್ಕೊಳಕ್ಕೆ ಬರಬೇಕು. ಆ ಕಂಡೀಷನ್ಗೆ ಒಪ್ಪಿಗೆ ಇದ್ದರೆ ಕರ್ಕೊಂಡೋಗ್ರಿ, ಇಲ್ಲ ಅಂದರೆ ಬರಬೇಡಿ. ಇಲ್ಲ ಅಂತಂದರೆ ಮಾರಾಟ ಮಾಡೋರು ದಳ್ಳಾಳಿಗಳು ಬೇಕಾದಷ್ಟು ಜನ ಇದ್ದಾರೆ, ಅವ್ರ ಪರಿಚಯ ಮಾಡಿಸ್ತೀನಿ, ಅವ್ರ ಹತ್ರ ಕೊಂಡ್ಕೊಳ್ಳಿ, ಅವ್ರು ಎಷ್ಟು ಹೇಳ್ತಾರೆ ಎಷ್ಟು ಕಾರ ಕೊಂಡ್ಕೊಳ್ಳಿ, ನಾನು ಕೊಡಲ್ಲ.
ಹಾಂ, ನೀವು ಕೊಡಲ್ಲ?
ಅಥವಾ ಅಕಸ್ಮಾತ್ ನಾನೇನಾದ್ರು ಒಂದೊಂದು ಸತಿ ಆಗುತ್ತೆ, ನನಗೂ ತುಂಬ ಫೈನಾನ್ಷಿಯಲ್ ಹೇಗೆ ಹೇಳ್ದ್ನಲ್ಲ, ನಾನೊಬ್ಬ ಇಂಡಿವಿಜುವಲ್ ರನ್ ಮಾಡ್ತಾ ಇರೋದ್ರಿಂದ ಇವತ್ತು ನಿಮಗೆ ಸಿಂಪಲಾಗಿ ಒಂದು ಮಾಹಿತಿ ಹೇಳಿದ್ರೆ, ಒಂದು ಗೋಶಾಲೆ ನಡೆಸಬೇಕಾದಾಗ ನಮ್ಮಲ್ಲಿ ಒಂದು ಸುಮಾರು ಥರ ಖರ್ಚುಗಳು ಬರುತ್ತೆ.
ಓಕೆ.
ಒಂದು ಊಟದ ಖರ್ಚು, ಒಂದು ಔಷಧಿ ಖರ್ಚು, ಒಂದು ಅದನ್ನು ನೋಡ್ಕೊಳ್ತಕ್ಕಂಥ ಜನರ ಖರ್ಚು, ಇನ್ನೊಂದು ಅದನ್ನು ಇಡಬೇಕಾದಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಖರ್ಚು.
ಹ್ಞೂ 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 ಹಾಂ ಸರ್, ಹೌದು.
ಸೊ ಹೀಗೆ ಇದರಲ್ಲಿ ನಾವು ಮಿಕ್ಕಿದ್ದೆಲ್ಲ ಬಿಟ್ಟರು ನನ್ನ ಇಂದಿನ ಬರೀ ಒಂದು ಊಟದ ಖರ್ಚು ನನಗೆ ಒಂದು ದಿನಕ್ಕೆ 1 ಟನ್ ಹಸಿ ಮೇವು, ಅರ್ಧ ಟನ್ ಒಣಮೇವು ಬೇಕು.
ಹ್ಞೂ ಹ್ಞೂ ಹ್ಞೂ
ನೀವೇ ಲೆಕ್ಕ ಹಾಕ್ಕೊಳ್ಳಿ ಇವತ್ತು ಏನು ಖರ್ಚಿದೆ. ಇವತ್ತು ಅಂದಾಜು ನಾನೊಂದು ಸ್ವಲ್ಪ ಅಂದಾಜು ಬೆಲೆ, ಯಾಕಂದರೆ ಚೇಂಜ್ ಆಗುತ್ತೆ ಬೆಲೆ.
ಓಕೆ.
ಸೊ 10 ರೂಪಾಯಿ ಒಂದು ಒಣಮೇವು ಕಿಲೋ ಅಂತಂದರೆ ನನಗೆ 1000 kg ಬೇಕಂದರೆ ಎಷ್ಟಾಯ್ತು ನನಗೆ?
ಹ್ಞೂ ಹ್ಞೂ
10,000 ರೂಪಾಯಿ ನನ್ನ ಹಸಿ ಮೇವಿನ ಒಂದು ದಿನದ ಖರ್ಚು.
ಒಂದು ದಿನದ ಖರ್ಚು 10,000.
ಒಣಮೇವು 20 ರೂಪಾಯಿ ಅಂದರೆ 500 kg ಬೇಕಂದರೆ ಅದೊಂದು 10,000. ಅಂದರೆ ಒಂದು ದಿನಕ್ಕೆ ನನಗೆ 20,000 ರೂಪಾಯಿ ಬರೀ ಊಟದ ಖರ್ಚು, ಆಳುಗಳು ಬಿಟ್ಟು.
ಹ್ಞೂ ಹ್ಞೂ
ನೀವು ಬೇಕಾದ್ರೆ ಗೋಶಾಲೆ ನಡೆಸೋರನ್ನು ಕೇಳ್ಬೋದು. ಒಂದು ಸಂಸಾರ ಆಳು ಇಟ್ಕೊಂಡ್ರೆ ಅವರು 20ರಿಂದ 25 ಹಸುನ ನೋಡ್ಕೋತೀನಿ ಅಂತಾರೆ.
ಹ್ಞೂ
ಸೊ ಅಲ್ಲಿಗೆ 20 ಹಸು ನೋಡ್ಕೊಳ್ತಾರೆ, 100 ಹಸುಗೆ ಎಷ್ಟು ಸಂಸಾರ ಇಡಬೇಕು ನಾನು?
4, 5.
4ರಿಂದ 5 ಸಂಸಾರ ಇಡಬೇಕು. 5 ಸಂಸಾರ, ಒಂದು ಸಂಸಾರಕ್ಕೆ ಆಳುಗಳಿಗೆ ನಿಮಗೆ ಅವ್ರಿಗೆ ಮನೆ ಕೊಡಬೇಕು, ಎಲೆಕ್ಟ್ರಿಸಿಟಿ, ವಾಟ್ರು, ಗ್ಯಾಸು, ರೇಷನ್ನು ಇಷ್ಟೆಲ್ಲ ಕೊಟ್ಟರೆ ಹತ್ತತ್ರ ನಿಮಗೆ 30,000 ರೂಪಾಯಿ ಬಿದ್ದುಬಿಡುತ್ತೆ.
ಹೌದು. ಹಾಂ ಹಾಂ
ಅಲ್ಲಿಗೆ 5 ಸಂಸಾರಕ್ಕೆ ಎಷ್ಟಾಯ್ತು? 30,000 ಅಂದರೆ 1.5 ಲಕ್ಷ.
ಹೌದು.
ಅದಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮಲ್ಲಿ ಆಯ್ದಿಲ್ಲ. ಯಾಕಂದರೆ ನಾನು ಅದನ್ನು ಕೇಳಕ್ಕೆ ಹೋದಾಗ 1.5 ಲಕ್ಷ ಜನಗಳಿಂದ ಅವಾಗ ಏನು ಕೊಡ್ತಾರೆ?
ಹಾಂ
ಅದ್ರ ಬದಲು ನಾನೇನು ಮಾಡ್ತೀನಿ, ಬರೀ ನನ್ನ ಸಂಸಾರ, ನನ್ನಲ್ಲಿ ಎಷ್ಟು ಶಕ್ತಿ ಆಗುತ್ತೆ, ಬೆಳಗ್ಗೆ 5 ಗಂಟೆಗೆ ಎದ್ದು ರಾತ್ರಿ 1 ಗಂಟೆವರೆಗೂ ಕೆಲಸ ಮಾಡೋಣ.
ಹ್ಞೂ
ಆವಾಗ ನಮಗೆ ಆ ಜನಗಳ ಖರ್ಚು ಉಳಿಸಿದಾಗ, ಅಂದರೆ ಮ್ಯಾನ್ ಪವರ್ ಅಂತೀವಿ ಅಥವಾ ಲೇಬರ್ ಅಂತೀವಿ, ಏನಾದ್ರು ಪದ ಉಪಯೋಗಿಸ್ಕೊಳ್ಳಿ, ಆ ಖರ್ಚು ಉಳಿಸಿದಾಗ ಅದನ್ನೇ ಊಟಕ್ಕೆ ಉಪಯೋಗಿಸ್ಕೋಬೋದು.
ಈಗ ಯಾರೂ ಇಲ್ಲಿ ಕೆಲಸಗಾರಿಲ್ವಾ?
ನಾವು ಸಾಮಾನ್ಯವಾಗಿ ಯಾರನ್ನೂ ಇಟ್ಕೊಳ್ಳ, ಯಾರಾದರೂ ಬಂದರೆ ಅವ್ರು ಎಷ್ಟು ದಿನ ಇರ್ತಾರೋ ಅವರು ಸಹ ಅವ್ರಿಗೆ ಕೆಲವರು ಬರ್ತಾರೆ, ಇವಾಗ ನನಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ನನ್ನ ಕೆಲಸ ಇದೆಯಾ ಅಂತ.
ಹ್ಞೂ ಹ್ಞೂ ಓಕೆ.
ಅವಾಗ ಬಂದಾಗ ಈ ಥರ ಕೆಲಸ ಇದೆ, ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಂತೀವಿ.
ಹಾಂ
ನಿಮ್ಗೆ ಎಷ್ಟು ದಿನ ಸಂತೋಷವಾಗಿ ಮಾಡೋಕ್ಕಾಗುತ್ತೋ ಮಾಡಿ ಅಂತೀವಿ. ಕೆಲವ್ರು ಬರ್ತಾರೆ, ಒಂದು ವಾರ ಇದ್ದವರು ಇದ್ದಾರೆ, ಬರೀ 15 ದಿನಕ್ಕೆ ಓಡೋದವ್ರು ಇದ್ದಾರೆ, 20 ದಿನಕ್ಕೆ ಹೋದವರು ಇದ್ದಾರೆ, ಒಂದು ತಿಂಗಳಿಗೆ ಹೋದವರು ಇದ್ದಾರೆ.
ಓಕೆ.
ನಾವು ಯಾರನ್ನೂ ಕರೆಯಲ್ಲ, ಬಂದು ನಾವು ಗೋಸೇವೆ ಮಾಡ್ತೀವಿ ಅಂದರೆ ಇಲ್ಲ ಅನ್ನಲ್ಲ, ನಮಗೆ ಏನಿರುತ್ತೋ ಅದರಲ್ಲೇ ಹಂಚ್ಕೊಳ್ತೀವಿ.
ಹಾಂ ಹಾಂ.
ಸೊ ಈಗ ಸದ್ಯಕ್ಕೆ 90% ಯಾರೂ ಇರಲ್ಲ.
ಅಲ್ಲ ಸರ್, ಇಲ್ಲಿ
ಈಗ ಒಂದು ಕಳೆದ ಒಂದು ತಿಂಗಳಿಂದ ಒಬ್ಬರು ವಯಸ್ಸಾದವರು ತಾತ ಅಜ್ಜಿ ಬಂದಿದ್ದಾರೆ, ಅವರಿದ್ದಾರೆ ಇವಾಗ ಸದ್ಯಕ್ಕೆ.
ಹೆಂಗೆ ನೋಡ್ಕೋತೀರಾ ಸರ್ ನೀವು ಸ್ಕೂಲ್ಗೂ ಹೋಗಿ ತಿರ್ಗಾ?
ಹೌದು, ಅದಕ್ಕೆ ನೀವು ನೋಡಿದ್ರೆ ಇಲ್ಲಿ ಸಿಸ್ಟಮ್ ನೋಡಿದ್ರೆ ನಾನು ಹೆಂಗೆ ಮಾಡ್ಕೊಂಡಿದ್ದೀನಿ, ನೀವು ನೋಡಿದ್ರಿ ಗಾಡಿ ಬಂತು, ಸಫಾರಿ ಗಾಡಿ ಬಂತು, ಅದರಲ್ಲಿ ಮೇವು ತೊಗೊಂಡು ಎಲ್ಲನೂ ತಲೆ ಮೇಲೆ ಹೊತ್ಕೊಂಡು ಎಲ್ಲದನ್ನು ನಾವು ಯೋಚನೆ ಮಾಡಿ ಮಾಡಿ ಡೇ ಟು ಡೇ.
ಹಾಂ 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 ಹಾಂ
ಇವಾಗ ನೋಡಿದ್ರೆ ನೀವು ಸಿಂಪಲ್ಲಾಗಿ ಒಂದೊಂದು ಜಾಗದಲ್ಲೂ ಎಲ್ಲನೂ ಆದಷ್ಟು ಕೆಲಸ ಸುಲಭ ಮಾಡ್ಕೋಬೇಕು.
ಹಾಂ. ಹ್ಞೂ ಹ್ಞೂ
ಅದಕ್ಕೇನು ಮಾಡಿದ್ದೀವಿ, ಒಂದು ದೊಡ್ಡ ಬಾಂಡ್ಲಿ ಇದೆ, ಒಂದು ಚಿಕ್ಕ ಬಾಂಡ್ಲಿ ಇದೆ, ಆ ಸಗಣಿ ಎತ್ತಕ್ಕೆ ತಗಡಿ ಇದೆ, ಅಲ್ಲಲ್ಲ ಒಂದೊಂದು ಕುಟೀರದ ಹತ್ರನೂ ಒಂದು ಚಿಕ್ಕದು, ಒಂದು ದೊಡ್ಡದು, ಒಂದು ಸಗಣಿ, ಹಸಿ ಮೇವು, ಒಣಮೇವು, ನೀರು, ಎಲ್ಲದಕ್ಕೂ ಫುಲ್ ಪೈಪು, ಎಲ್ಲಿ ನೀರು ಕುಡಿಯೋವರೆಗೂ ಅದಕ್ಕೆ ನೀರು ತುಂಬಿಸೋಕ್ಕೆ.
ಹ್ಞೂ. ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ.
ಮತ್ತು ಈ ಗೇಟ್ಗಳು ನೋಡ್ಬೋದು ನೀವು, ಹಿಂಗೆ ಮಾಡ್ಕೊಂಡಿದ್ದೀವಿ. ನಾಳೆ ಅಕಸ್ಮಾತ್ ಏನಾದ್ರು ನಾವೇನೋ ಊಟ ಹಾಕಕ್ಕೆ ಹೋದಾಗ ಅದೇ ಅವರೆಲ್ಲ ತಪ್ಪಿಸ್ಕೊಂಡು ಆಚೆ ಬಂದ್ಬಿಟ್ರು, ತಕ್ಷಣ ನಾನು ಏನು ಮಾಡ್ಬೋದು, ಈ ಎರಡು ಗೇಟ್ ತೊಗೊಂಡು ಹಿಂಗೆ ಕ್ಲೋಸ್ ಮಾಡ್ತೀನಿ.
ಹ್ಞೂ. ಓ ಓಕೆ. ಆವಾಗ ಈ ಕಡೆ ಗೇಟ್ ಆಗುತ್ತೆ.
ತಕ್ಷಣ ಅವಾಗೇನಾಗುತ್ತೆ, ಅವ್ರು ಅಲ್ಲೇ ಸಿಕ್ಕಾಕೊಳ್ತಾರೆ.
ಹಾಂ ಹಾಂ.
ಆಮೇಲೆ ಇದನ್ನು ಹಾಕ್ಬಿಟ್ಟು ಅವ್ರನ್ನೆಲ್ಲ ವಾಪಸ್ ಅಲ್ಲಿಗೆ ಓಡಿಸ್ತೀನಿ.
ಓಕೆ.
ಇಲ್ಲಾಂದ್ರೆ ಏನಾಗುತ್ತೆ, ಒಂದು ಸತಿ ನೀವು ಹೊರಗಡೆ ತಪ್ಪಿಸ್ಕೊಂಡು ಅಂದರೆ ಮಲೆನಾಡು ಗಿಡ ಭಾರಿ ಪ್ರಚಂಡ, ಭಾರಿ ತುಂಟ, ಅವ್ರನ್ನ ಹಿಡಿದು ಒಳಗೆ ಹಾಕೋಷ್ಟೊತ್ತಿಗೆ ನಿಮ್ಗೆ ಆಗಲ್ಲ.
ಹಾಂ. ಆಗಲ್ಲ. ಓಕೆ.
ಅದಕ್ಕೆ ನೀವು ಮಲೆನಾಡು ಕಡೆ ಎಲ್ಲ ಇಷ್ಟು ದಪ್ಪ ದಿಮ್ಮಿ ಕಟ್ತಾರೆ ಅವ್ರಿಗೆ, ಎಗರದೇ ಇರಲಿ ಅಂತ.
ಹಾಂ ಸರ್. ಹಾಂ ಹಾಂ ಹಾಂ
6 ಅಡಿ 7 ಅಡಿ ಬೇಲಿನೂ ಬಿಡಲ್ಲ ಅವರು.
ಹಾಂ ಹಾಂ.
ಅಕಸ್ಮಾತ್ ಆಯಿತು, ನಾಳೆ ಏನಾದ್ರು ಅಂತೂ ಹುಷಾರಿಲ್ಲ, ತಕ್ಷಣ ಏನು ಮಾಡ್ತೀನಿ, ಇದನ್ನೇ ನಾನು ಏನು ಮಾಡ್ತೀನಿ, ಇನ್ನೊಂದು ಎನ್ಕ್ಲೋಷರ್. ಇದು ಬಂದು ಆ್ಯಕ್ಚುಲಿ ಬಂದು ದಾರಿಗಳು, ಈ ಕುಟೀರಗಳ ಮಧ್ಯ ದಾರಿ, ಗಾಡಿ ಓಡಾಡೋಕ್ಕೆ ಅಥವಾ ನಾವೇನಾದ್ರು ಮೇವು ತೊಗೊಂಡು ಹೋಗೋಕ್ಕೆ ಮಾಡೋಕ್ಕೆ.
ಹ್ಞೂ ಹ್ಞೂ. ದಾರಿ.
ಆದರೆ ಅದಕ್ಕೆ ಗೇಟ್ಗಳು ಮಾಡಿಸ್ಕೊಂಡಿರೋದು ಏನಾಗುತ್ತೆ, ನಾನು ಸಡನ್ನಾಗಿ ನಾಳೆ ಇದನ್ನು ಇನ್ನೊಂದು ಎನ್ಕ್ಲೋಷರ್ ಆಗಿ ಕೂಡ ಉಪಯೋಗಿಸ್ಬೋದು ಎಮರ್ಜೆನ್ಸಿನಲ್ಲಿ.
ಹಾಂ ಹಾಂ ಹಾಂ. ಹೌದು, ಇಲ್ಲಿ ಒಂದಷ್ಟು ಹಸುಗಳು ಬಿಡ್ಬೋದು.
ಏನಾದ್ರು ಹುಷಾರಿಲ್ಲ ಅಥವಾ ತುಂಬ ವೀಕ್ ಆಗಿದ್ದಾರೆ ಅಥವಾ ಇನ್ನೇನೋ ಒಂದು ಅಥವಾ ಹತಕರು.
ಹಾಂ. ನಾನು ಆವಾಗಲೇ ಕೇಳೋಣ ಅನ್ಕೊಂಡೆ, ಏನಕ್ಕೆ ಸರ್ ಇದು ಖಾಲಿ ಬಿಟ್ಟಿದ್ದೀರಾ ಅಂತ.
ಹಾಂ ಹೌದು, ಇದು ಖಾಲಿ ಅಲ್ಲ, ಇದು ಆ್ಯಕ್ಚುಲಿ ದಾರಿ, ಇದು ಆ್ಯಕ್ಚುಲಿ ದಾರಿ.
ದಾರಿ.
ಹಿಂಗೆ ನಾನು ಮುಚ್ಚಿಬಿಟ್ರೆ ಇದು ಆ್ಯಕ್ಚುಲಿ ದಾರಿ.
ಹಾಂ ಹಾಂ. ಹೌದು, ದಾರಿ.
ನಾನು ಹಂಗೆ ಗೇಟ್ ಹಾಕಿದಾಗ ಅದಕ್ಕೆ ಇದಾಗಿ ಕನ್ವರ್ಟ್ ಆಗುತ್ತೆ.
ಈಗ ಸರ್ ಈ ತೋಟ?
ತೋಟ ಭಗವಂತನ ದಯದಿಂದ ನಮ್ದಾಗಿರೋದ್ರಿಂದ
ಹಾಂ.
ನಾವು ಏನೋ ಸರ್ವೈವ್ ಆಗ್ತಾ ಇದೀವಿ. ಇಲ್ಲ ಅಂದರೆ ಇಷ್ಟೊತ್ತಿಗೆ ಯಾವತ್ತೋ ಗೋಶಾಲೆ ಮುಚ್ಚಬೇಕಾಗಿತ್ತು.
ಇನ್ಫ್ರಾಸ್ಟ್ರಕ್ಚರ್ ಮಾಡೋಕ್ಕೆ?
ಇನ್ಫ್ರಾಸ್ಟ್ರಕ್ಚರು ನಾನು ನನ್ನ ಎಲ್ಲ ಥರದ ಸೇವಿಂಗ್ಸು ನಂದು ಇದುವರೆಗೂ ಒಂದು ಅಸೆಟ್ಸು ಇಟ್ಕೊಂಡಿಲ್ಲ, ಎಲ್ಲ ಖಾಲಿ ಮಾಡಿ ಬಂದಿದ್ದೆಲ್ಲ ಹಾಕಿ ಹಾಕಿ ಮಾಡ್ತಾಯಿದ್ದೀನಿ.
ಹ್ಞೂ. ಎಲ್ಲ ನೀವೇ ಮಾಡ್ತಾ ಇದ್ದೀರಾ? ಮತ್ತು ಹಸುಗಳನ್ನ?
ಕೊಡ್ತಾರೆ, ಸಹಾಯ ಮಾಡ್ತಾ ಇದ್ದಾರೆ, ಇಲ್ಲ ಅನ್ನಲಿಲ್ಲ, ತುಂಬ ಜನನೇ ಸಹಾಯ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಆದರೆ ಸಿಗಬೇಕಾದಷ್ಟು ಸಹಾಯ ಸಿಗ್ತಾ ಇಲ್ಲ. ಅಂದರೆ ಇವಾಗ ನನ್ನ ಅವಶ್ಯಕತೆ ಒಂದು 100 ಭಾಗ ಇದ್ದರೆ ಒಂದು 20ರಿಂದ 30 ಭಾಗ ಸಿಗ್ತಾ ಇದೆ.
ಹ್ಞೂ ಹ್ಞೂ.
ಇನ್ನು 70 ಭಾಗ ಸರ್ಕಸ್ ನಾನೇ ಮಾಡಬೇಕು.
ಓಕೆ.
ಯಾಕಂದರೆ ನಮ್ಮ ಇನ್ನೂ ಸಂಸ್ಕೃತಿಲಿ ವೇದಗಳಲ್ಲಿ, ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ ಇದೆ ಕ್ಲಿಯರಾಗಿ.
ಹಾಂ.
ದಾನ ಇಷ್ಟು ಮಾಡಬೇಕು, ಹಿಂಗೆ ಮಾಡಬೇಕು, ಎಲ್ಲದ್ರ ಬಗ್ಗೆ ಇದೆ. ಆದರೆ ಯಾವ ಮಟ್ಟಕ್ಕೆ ಬಂದಿದ್ದೀವಿ ನಾವು ಅಂದರೆ, ಹೇಳ್ಕೊಳಕ್ಕೆ ಒಂದು ಏನೋ ಪುರಾಣ ಹೇಳಲಿಕ್ಕೆ ಬದನೆಕಾಯಿ ತಿನ್ನಲಿಕ್ಕೆ ಅನ್ನೋ ಥರ ನೀವು ಗೋದಾನ ಅಂತಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ
ಗೋದಾನದ ಒಂದು ಡೆಫಿನೇಷನ್ ಏನು ಅಂತಂದರೆ, ಒಬ್ಬ ಬ್ರಾಹ್ಮಣನಿಗೆ ಗೋವು ಕೊಟ್ಟರೆ ಆ ಗೋವಿನಿಂದ ಬರ್ತಕ್ಕಂಥ ಆದಾಯದಲ್ಲಿ ಅವನ ಸಂಸಾರ ಸಾಕಬೇಕು ಅಂತ.
ಹಾಂ ಹಾಂ ಹಾಂ.
ಆದರೆ ಅಂಥ ಹಸು ಕೊಡಬೇಕು ನೀವು. ಅಂದರೆ ಇವಾಗ ನೀವು ನಿಮ್ಮ ಸಂಸಾರ ಸಾಕಬೇಕಾದ್ರೆ ನಿಮ್ಗೆ ಒಂದು 30,000 ಆದಾಯ ಬೇಕು ಅಂದರೆ 30,000 ಪ್ರಾಫಿಟ್ ಬರ್ತಕ್ಕಂಥ ಹಸು ಕೊಡ್ಬೇಕು ನಾನು.
ಹ್ಞೂ ಹ್ಞೂ ಹ್ಞೂ.
ಇವಾಗ 30,000 ಆದಾಯ ಬಂದರೆ ಅದ್ರಲ್ಲಿ ಖರ್ಚಿರುತ್ತಲ್ಲ, ಹಸುಗೆ ಊಟ ಹಾಕಬೇಕು, ಹಸುಗಿದೆಲ್ಲ ಅದೆಲ್ಲ ಖರ್ಚೆಲ್ಲ ಕಳೆದ್ಬಿಟ್ಟು ಬರೀ ಅವ್ನಿಗೊಂದು 5,000 ಸಿಕ್ಕರೆ ಅವ್ನ ಸಂಸಾರ ಸಾಕಾಗತ್ತ 5,000ದಲ್ಲಿ?
ಇಲ್ಲ.
ಸೊ ಅದು ಮುಖ್ಯ.
ಹ್ಞೂ ಹ್ಞೂ
ಅದರಲ್ಲಿ ಇನ್ನೂ ಒಂದು ಹೇಳ್ತಾರೆ ಏನಂತಂದರೆ, ನೀವು ಹಸು ಮೇಲೆ ಎಷ್ಟು ಚಿನ್ನದ ಆಭರಣ ಹಾಕಬೇಕು ಅಂದರೆ ಅದು ಆಭರಣ ಮಾರಿ ಅವ್ನು ಶೆಡ್ ಕಟ್ಟಕ್ಕಾಗಬೇಕು.
ಹ್ಞೂ ಹ್ಞೂ ಹ್ಞೂ.
ಇವತ್ತೇನು ಮಾಡ್ತೀವಿ, ಗೋದಾನ ಅಂತ ಅಕ್ಕಿ ಮೇಲ್ಗೆ ಹಸುವಿನ ಚಿತ್ರ ಬರೆದ್ಬಿಟ್ಟು 200 ಗ್ರಾಮ್ ಅಕ್ಕಿನ ಯಾರಿಗಾರು ಕೊಟ್ಬಿಡ್ತೀವಿ, ಅಲ್ಲಿ ಗೋದಾನ ಆಗೋಯ್ತು.
ಓ ಓಕೆ.
ಒಬ್ಬ ಬ್ರಾಹ್ಮಣನ ಸಂಸಾರ ಸಾಕಕ್ಕೆ ಗೋದಾನ ಮಾಡೋದೇನಿರುತ್ತೆ, ಅರ್ಧ ಕೆಜಿ ಅಕ್ಕಿ ಮೇಲೆ ಗೋವಿನ ಚಿತ್ರ ಬರೆದ್ಬಿಟ್ಟು ಕೊಡೋದು ಹೆಂಗಿರುತ್ತೆ?
ಹ್ಞೂ ಹ್ಞೂ ಹ್ಞೂ.
ಹೌದು, ಅವ್ರವ್ರ ಸಾಮರ್ಥ್ಯಕ್ಕೆ ಸರಿಯಾಗಿ ಕೊಡಬೇಕು, ನಾನು ಇಲ್ಲ ಅನ್ನಿಲ್ಲ, ಎಲ್ಲರಿಗೂ ಲಕ್ಷಾಂತರ ರೂಪಾಯಿ ಕೊಟ್ಟು ಕಸು ಕೊಡೋಕ್ಕಾಗಲ್ಲ.
ಓಕೆ.
ಆದರೆ ನಾವೇನು ಹೇಳೋದು ಅಂದರೆ, ಈ ಥರ ಅವಶ್ಯಕತೆ ಇರ್ತಕ್ಕಂಥ ಹಲವಾರು ಗೋಶಾಲೆಗಳಿದೆ.
ಹ್ಞೂ ಹ್ಞೂ.
ಅಲ್ಲೇನು ಮಾಡಿ, ಒಂದು ಹಸು ಹೋಗಿ ನೋಡಿ, ನಿಮಗೆ ಆ ಗೋಶಾಲೆ ಸರಿಯಾಗಿ ನಡೀತಾ ಇದೆ ಅಂತ ಫ್ರೀಕ್ವೆಂಟ್ ವಿಸಿಟ್ ಮಾಡಬೇಕು, ರ್ಯಾಂಡಮ್ ವಿಸಿಟ್ ಅಲ್ಲ.
ಹ್ಞೂ.
ರ್ಯಾಂಡಮ್ ವಿಸಿಟು ಮಾಡಬೇಕು, ರೆಗ್ಯುಲರ್ ವಿಸಿಟ್ ಅಂದರೆ ಅವ್ರು ಆ ಸಮಯಕ್ಕೆ ಸರಿಯಾಗಿ ಅಲರ್ಟ್ ಆಗೋ ನೀವು ನೋಡಿರ್ತೀರ.
ಹೌದು.
ಆ ಸಮಯಕ್ಕೆ ಇವಾಗ ಸಂಡೇಸ್ ವಿಸಿಟರ್ಸ್ ಬರ್ತಾರೆ, ಸಂಡೇಸ್ ಮಾತ್ರ ಗೋಶಾಲೆ ಡಿಫ್ರೆಂಟ್ ಆಗಿರುತ್ತೆ, ಮಿಕ್ಕಿದ ವೀಕ್ ಡೇಸ್ ಬೇರೆ ಥರ ಇರುತ್ತೆ ಗೋಶಾಲೆ.
ಹಾಂ ಹಾಂ ಹಾಂ. ಓಕೆ.
ಸೊ ಅಂಥ ಜಾಗಕ್ಕೆ ಹೋಗ್ಬಿಟ್ಟು ನಿಮಗೆ ಯಾವುದೋ ಒಂದು ಹಸುಗೆ, ಈ ಹಸುಗೆ ಒಂದು ಊಟದ ಖರ್ಚು ಏನಿದೆ, ಒಂದು ತಿಂಗಳಿಗೆ ಒಂದು 4,000, 5,000, 6,000, 8,000, 10,000 ಏನಿದೆ, ನಾನೇನು ಮಾಡ್ತೀನಿ, ಆ ಹಸುಗೆ ನನ್ನ ಕೈಯಲ್ಲಿ 100 ರೂಪಾಯಿ ಆಗುತ್ತಾ, 500 ರೂಪಾಯಿ ಆಗುತ್ತಾ, 1,000 ರೂಪಾಯಿ ಆಗುತ್ತಾ, ಅದನ್ನು ನಾನು ಪ್ರತಿ ತಿಂಗಳು ಆ ಹಸುಗೆ ಅಂತ ಕೊಡ್ತೀನಿ.
ಹ್ಞೂ ಹ್ಞೂ
ನಾನು ಆ ಹಸು ನೋಡ್ಕೊಂಡು ತಿಂಗಳಿಗೆ ಒಂದ್ಸತಿನೋ 15 ದಿನಕ್ಕೆ ಒಂದ್ಸತಿ ನನಗೆ ಸಮಯ ಆದಾಗ ಹೋಗಿ ಆ ಹಸುನ, ಈ ಹಸುಗೆ ನಾನು ಒಂದು ಸ್ವಲ್ಪ ನನ್ನ ಕಡೆಯಿಂದ ಊಟಕ್ಕೆ ಕೊಡ್ತಾಯಿದ್ದೀನಿ ಅಂತ ಆ ಕನೆಕ್ಷನ್ ಬೆಳೆಸ್ಕೋಬೇಕು.
ಹ್ಞೂ.
That is more important. ಅದು ಆ್ಯಕ್ಚುಲಿ ನಿಜವಾದ ದಾನ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಗೋಗ್ರಾಸ ಅಂತೀವಿ ಅದನ್ನು.
ಹಾಂ ಸರ್.
ಗೋಗ್ರಾಸ ಅಂದರೆ ಹಸುಗೆ ಊಟ, ಗೋಗ್ರಾಸ ಹಸುಗೆ ಊಟನ ನೀವು ಸ್ಪಾನ್ಸರ್ ಮಾಡ್ತೀರಾ. ಸೊ ಹಾಗೆ ನಾವು ಅವಾಗೇನಾಗುತ್ತೆ, ನಾವು ರೆಸ್ಕ್ಯೂ ಮಾಡಿದ್ದನ್ನು ನೋಡಿ, ಈ ಥರ ರೆಸ್ಕ್ಯೂ ಆಗಿದ್ದನ್ನು ಚೆನ್ನಾಗಿ ಹೊಟ್ಟೆ ತುಂಬಿ ದಷ್ಟಪುಷ್ಟವಾಗಿ ಆಗೋ ತನಕ ಆದಷ್ಟು, ಯಾಕಂದರೆ ಅವಶ್ಯಕತೆ ಜಾಸ್ತಿ ಇದೆ.
ಹ್ಞೂ ಹ್ಞೂ
ನಾನು ಹೇಳ್ದಲ್ಲ, 100 kgಗೆ ಬೇಕಾಗಿರ್ತಕ್ಕಂಥ ಸಹಾಯ ನಮ್ಗೆ ಸಿಗ್ತಾ ಇರೋದು 30 kgಗೆ, 70 kgಗೆ ಸರ್ಕಸ್ ಮಾಡಲೇಬೇಕಲ್ಲ ನಾನು.
ಹ್ಞೂ. ಹೌದು.
ಅದು ಮುಖ್ಯ. ಅದು ಎಲ್ಲ ಗೋಶಾಲೆದು, ನಂದೊಬ್ಬಂದೇ ಅಲ್ಲ.
ಹಾಂ ಹಾಂ
ಇಂಡಿವಿಜುವಲ್ ರನ್ ಮಾಡೋರ್ಗೆ ಸ್ವಲ್ಪ ಕಷ್ಟ ಜಾಸ್ತಿ ಇರುತ್ತೆ, ಯಾಕಂದರೆ ಟ್ರಸ್ಟ್ ಗಿಸ್ಟ್ ಅಂದರೆ ATG ಇದೆ ಅದಿದೆ ಅಂತ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಅಷ್ಟೆ.
ಹಾಂ ಹಾಂ. ಓಕೆ ಸರ್, ಈಗ ಕೊನೆಯದಾಗಿ ನಂಗೊಂದು ಕ್ಲಾರಿಟಿ ಕೊಟ್ಬಿಡಿ.
ಹೇಳಿ.
ಈಗ ನಾನು ಮಲೆನಾಡು ಗಿಡ್ಡ ತಗೋಗಿ ಸಾಕಬೇಕು, ನಾನು ಕೊಡ್ತೀರಾ?
ಹೌದು, ನಾನು ನಿಮ್ಮನ್ನು ಕೇಳ್ತೀನಿ, ಆಯಿತು ಮಲೆನಾಡು ಗಿಡ ಸಾಕಬೇಕು ಅಂತಿದ್ದೀರಾ, ಯಾತಕ್ಕೋಸ್ಕರ ಸಾಕಬೇಕು ಅಂತಿದ್ದೀರಾ?
ಹಾಂ, ನನಗೆ ಏನೋ ಒಂದು ಪ್ಯಾಷನ್ ಇದೆ, ಹಸು ಸಾಕಬೇಕು, ಹಾಲು ಕುಡಿಬೇಕು ನಾನು.
ಅಲ್ಲ ಅಲ್ಲ, ಹಾಗಲ್ಲ, ಹಾಲು ಕುಡಿಬೇಕು. ಅದೇ ಇವಾಗೇನು ಅಂತಂದರೆ, ನೀವು ಅದರಿಂದ ಹಾಲು ಕುಡಿಬೇಕು ಅಂದಾಗ ನಿಮಗೆ ಸ್ವಲ್ಪ ಹಾಲು ಚೆನ್ನಾಗಿ ಕೊಡೋವಂಥದ್ದು ಕೊಡಬೇಕು.
ಹಾಂ ಹಾಂ ಹಾಂ
ನೀವು ಅದಕ್ಕೆ ಬರೀ ಗೋಮೂತ್ರ ಗೋಮಯ, ನಾನು ಸಹಜ ಕೃಷಿ ಮಾಡ್ತೀನಿ, ಸಾವಯವ ಕೃಷಿ ಮಾಡ್ತೀನಿ ಅಂದಾಗ ಆವಾಗ ನಾನು ಇವಾಗ ಇಲ್ಲಿ ನೋಡಿ ಬೇಕಾದ್ರೆ ನೀವು ಸೀತೆ ಇದ್ದಾಳೆ, ಸೀತೆ ನಿಮಗೆ ಅವಳು ಕೆಚ್ಚಲು ಕಾಣಿಸಲ್ಲ, ಅವಳು ಕೊಟ್ಟರೆ ಒಂದು 1/4 ಲೀಟ್ರ್ ಕೊಡ್ಬೋದು, ಆದರೆ ಅವಳು ಒಳ್ಳೆ ಗೋಮೂತ್ರ ಗೋಮಯ ಕೊಡ್ತಾಳೆ.
ಹ್ಞೂ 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 ಓಕೆ.
ಅವಾಗ ಏನು ಮಾಡ್ತೀನಿ ಅಂಥದ್ದು. ಮತ್ತು ಗಾಬರಿ ಅವಳು ಕಟ್ಟು ಹಾಕಿದ್ರೆ ಎಲ್ಲ ಇಷ್ಟ ಇಲ್ಲ, ಯಾಕೆಂದ್ರೆ ಒಂದೊಂದಕ್ಕೆ ಒಂದೊಂದು ಸ್ವಭಾವ ಇರುತ್ತೆ.
ಹಾಂ ಓಕೆ.
ಸೊ ಅವಾಗ ಏನು ಮಾಡ್ತೀನಿ, ಸಹಜ ಕೃಷಿ ಮಾಡೋರಿಗೆ ನಾನು ಸೀತೆ ಥರ ಹಸು ರೆಕಮೆಂಡ್ ಮಾಡ್ತೀನಿ.
ಓಕೆ. ಹಾಂ,
ಅಥವಾ ಇಲ್ಲ ನನಗೆ ಹಾಲು ಮುಖ್ಯ, ನಮ್ಮ ಮನೇಲಿ BP ಇದೆ, ಶುಗರ್ ಇದೆ, ಗ್ಯಾಸ್ಟ್ರೈಟಿಸ್ ಇದೆ, ಆರ್ಥರೈಟಿಸ್ ಇದೆ, ಕ್ಯಾನ್ಸರ್ ಇದೆ ಅಂದರೆ ಆವಾಗ ಸ್ವಲ್ಪ ಹಾಲು ಹೆಚ್ಚು ಕೊಡ್ತಕ್ಕಂಥದ್ದು ನಮ್ಮ ಸತ್ಯಭಾಮ ಈ ಥರ.
ಹೌದು. ಹೆಚ್ಚು ಅಂದರೆ ಒಂದು ಪರ್ ಟೈಮ್
ನನ್ನಲ್ಲಿ ಈಗ ಅಂದಾಜು ಹೇಳೋದಿದ್ರೆ ನಿಮಗೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಈ ಮಲೆನಾಡು ಗಿಡದ ಅಂದಾಜು ಹಾಲಿನ ಇಳುವರಿ 2 ಲೀಟ್ರ್ ದಿನಕ್ಕೆ.
2 ಲೀಟ್ರ್ ಕೊಡುತ್ತೆ ಪರ್ ಡೇ.
ಆದರೆ ನನ್ನಲ್ಲಿ ಬರೀ 2 ಹೊತ್ತಿಂದ ಸೇರಿ ಅರ್ಧ ಲೀಟ್ರ್ ಕೊಡೋ ಹಸುನೂ ಇದೆ, ಒಂದು ಹೊತ್ತಿಗೆ 2.5 ಲೀಟ್ರ್ ಕೊಡೋ ಹಸುನೂ ಇದೆ
ಹಾಂ ಹಾಂ ಅರ್ಧ ಲೀಟ್ರು ಸಹಜ ಕೃಷಿಯವ್ರಿಗೆ, 2 ಲೀಟ್ರು ಹಾಲು ಕುಡಿಯೋರಿಗೆ.
ಹಾಲು ಕೊಡಿಯೋರಿಗೆ. ಸೊ ಹಾಗೆ ನಿಮಗೆ ಮತ್ತು ನಿಮಗೆ ಔಷಧಿಗೆ ಅಂತಂದಾಗ ಹೆಚ್ಚಾಗಿ ಸ್ವರ್ಣ ಕಪಿಲ ಪ್ರಿಫರ್ ಮಾಡ್ತಾರೆ.
ಹಾಂ, ಓಕೆ. ಹಾಂ
ಸೊ ಹೀಗೆ ನಿಮ್ಮ ಉದ್ದೇಶ ಏನು?
ಹಾಂ ಹಾಂ
ಅವಾಗ ನಾನೇನು ಮಾಡ್ತೀನಿ ಸರ್, ನಾವು ಇನ್ನು ಫಸ್ಟ್ ನಾನು ರೆಕಮೆಂಡ್ ಮಾಡೋದೇನೆಂದರೆ ಎಲ್ಲ ಗೋಶಾಲೆಗಳಲ್ಲೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರೋದು ಗಂಡು ಕರುಗಳು. ನಾನು ಹೇಳಿದೆ ಸ್ಟ್ರಾಂಗ್ ಆಗಿರೋ ಗಂಡು ಕರು ಅಷ್ಟೇ ತಳಿ ಅಭಿವೃದ್ಧಿಗೆ ಇಟ್ಕೊಳ್ತೀವಿ, ಮಿಕ್ಕದು ಗಂಡು ಕರುಗಳು ಇರ್ತಲ್ಲ, ಏನು ಮಾಡೋಣ ಅದಕ್ಕೆ?
ಹಾಂ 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 ಇಲ್ಲ ಇಲ್ಲ.
ಕಸಾಯಿ ಕಳ್ಸೋಣವಾ? ಇಲ್ಲ ಅಲ್ವಾ? ಸೊ ಅವಾಗ ಏನು ಮಾಡ್ತೀವಿ, ಅದನ್ನೇ ನಮ್ಮ ಹಳೆ ಕೃಷಿ ಪದ್ಧತಿಯಲ್ಲಿ ಏನಿತ್ತು ಅವುಗಳನ್ನ ಎತ್ತ ಮಾಡ್ಕೊಡ್ತಿದ್ರು.
ಹಾಂ ಹಾಂ ಓಕೆ.
ಅದನ್ನು ನ್ಯೂಟ್ರಲೈಸ್ ಮಾಡಿ, ಅಥವಾ ಬೀಜ ಓಡಿಸೋದು ಅಂತ ಪದ ಉಪಯೋಗಿಸ್ತಾರೆ ಕನ್ನಡದಲ್ಲಿ, ಅದನ್ನು ನ್ಯೂಟ್ರಲೈಸ್ ಮಾಡಿ ಅದನ್ನು ಎತ್ತಾಗಿ ಉಪಯೋಗಿಸ್ತಾ ಇದ್ರು.
ಹ್ಞೂ ಹ್ಞೂ
ಅಂದರೆ ಅದಕ್ಕೂ ಜೀವನ ಇರ್ತಿತ್ತು, ಅದಕ್ಕೂ ಊಟ ಹಾಕ್ತಿದ್ರು, ಚೆನ್ನಾಗೇ ನೋಡ್ಕೋತಿದ್ರು,
ಹಾಂ ಹಾಂ
ಅದನ್ನು ಎತ್ತಾಗಿ ಉಪಯೋಗಿಸ್ತಿದ್ರು. ಅವಾಗ ಏನು ಮಾಡ್ತೀನಿ, ಇವಾಗ ಯಾರೋ ಗಾಣ ಮಾಡಬೇಕು ಅಂತಿರ್ತಾರೆ ಸಹಜ ಕೃಷಿನಲ್ಲಿ, ಯಾರೋ ಉಳುಮೆ ಮಾಡಬೇಕು ಅಂತಿರ್ತಾರೆ, ಧಾರಾಳವಾಗಿ ಮಾಡ್ಬೋದು.
ಹಾಂ ಹಾಂ ಅಲ್ಲ, ಗಾಣಕ್ಕೆಲ್ಲ ಯೂಸ್ ಮಾಡ್ಕೋಬೋದಾ?
ನೋಡ್ತಾ ಇದ್ದೀರಲ್ಲ, ಇವನಿಗೇನು ಕಮ್ಮಿ ಇದೆ ಇವಾಗ, ಅಲ್ಲ ಅವನಿಗೇನು ಕಮ್ಮಿ ಆಗಿದ್ದಾನೆ, ಅವನೇನು ಕೆಲಸ ಮಾಡೋಕ್ಕಾಗಲ್ವ ಅವ್ನಿಗೆ? ನೋಡ್ರಿ ಅವ್ನ ಪರ್ಸನಾಲಿಟಿ ಹೆಂಗಿದ್ದಾನೆ, ಹೈಟ್ ಚಿಕ್ಕದಾಗಿದ್ದಾರೆ, ಆದರೆ ಸ್ಟ್ರೆಂತ್ ವೈಸ್ ಅದ್ಭುತವಾಗಿದ್ದಾರೆ ಇವರು.
ಹಾಂ, ಓಕೆ.
ಏನೋ ಒಂದು ಮಾಮೂಲಿ ಹೋರಿಗಳೇನು ಕೆಲಸ ಮಾಡ್ತಾರೆ ಅಷ್ಟೇ ಸಾಮರ್ಥ್ಯ ಇದೆ ಅವ್ರಿಗೆ.
ಹಾಂ ಹಾಂ
ಅಂದರೆ ನೀವು ಸ್ಟಾರ್ಟಿಂಗ್ನಲ್ಲಿ ಹೇಳಿದ್ನಲ್ಲ, ಮೊದಲನೇ ವರ್ಷ ಚೆನ್ನಾಗಿ ಅವ್ರಿಗೆ ಬೆಳವಣಿಗೆ ಇರುತ್ತೆ, ಅವಾಗ ನೀವು ಚೆನ್ನಾಗಿ ಪೋಷಣೆ ಮಾಡಿದರೆ ಅವ್ರು ಆರಾಮಾಗಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ನನಗೆ ಯಾವ ಕೆಲಸಕ್ಕೆ ಬೇಕೋ ಆ ಹಸುನ ನಾನು ತಗೋ ಹೋಗ್ತೀನಿ.
ಆವಾಗ ನೀವು ಕರೆಕ್ಟಾಗಿ ನಿಮ್ಮ ಉದ್ದೇಶ ಹೇಳಬೇಕು. ಅಂದರೆ ಸಹಜ ಕೃಷಿಗ, ಅಥವಾ ಕೆಲವರು ಬರ್ತಾರೆ, ಸರ್ ನನಗೆ ಹಾಲು ಕೊಡಬೇಕಾಗಿಲ್ಲ, ಸಹಜ ಕೃಷಿ ಏನಿಲ್ಲ ಸರ್, ನನಗೆ ಮನೆಯಲ್ಲಿ ಓಡಾಡಿಕೊಂಡು ಪುಟ್ ಪುಟ್ಟಾಗಿ ಮನೆ ಒಳಗೆಲ್ಲ ಸಾಕೊಂಡಿರ್ಬೇಕು ಸರ್.
ಹಾಂ
ನಾನು ಹೇಳ್ತೀನಿ ಸರ್, ದಯವಿಟ್ಟು ಹಸು ಸಾಕ್ಬೇಡಿ, ಹಸು ಮನೆ ಒಳಗಿರೋಕ್ಕಲ್ಲ.
ಹಾಂ ಹೌದು ಹೌದು,
ಮನೆ ಒಳಗೆ ಇವಾಗ ಏನಾಗಿದೆ, ಅದೊಂದು ಟ್ರೆಂಡ್ ಶುರು ಆಗಿದೆ ಪುಂಗನೂರು ಬಂದಮೇಲೆ.
ಪುಂಗನೂರು ಕರೆಕ್ಟು.
ನಾನು ಹೇಳೋದು ಅದು ಹಸುಗೆ ಸ್ವಚ್ಛಂದವಾಗಿ ಹೊರಗಡೆ ಮೇದು ಓಡಾಡಿಕೊಂಡು ತರಾವರಿ ಸೊಪ್ಪುಗಳನ್ನು ತಿಂದು ಹುಲ್ಲು ತಿಂದು ಬರತಕ್ಕಂಥ ಅದು ಸ್ವಭಾವ.
ಹಾಂ, ಹೌದು.
ನೀವು ಎಷ್ಟೇ ಒಳ್ಳೆ ಟೊಮೆಟೊ ಕ್ಯಾರೆಟೇ ತಿನ್ಸಿದ್ರು, ಬೀಟ್ರೂಟ್ ತಿನ್ಸಿದ್ರು, ಮನೆ ಒಳಗಡೆಗೆ ನನ್ನ ಸ್ವಂತ ರಿಕ್ವೆಸ್ಟ್ ಅಷ್ಟೇ, ಎಲ್ಲರೂ ದಯವಿಟ್ಟು ಮನೆಗಳ ಒಳಗಡೆನೇ ಸಾಕೋದು.
ಹ್ಞೂ
ನೀವು ಎಷ್ಟೇ ದೊಡ್ಡ ಪಂಜರ ಮಾಡಿದ್ರು, ಚಿನ್ನದ್ದೇ ಮಾಡಿದ್ರು, ಪಂಜರ ಪಂಜರನೇ, ಜೈಲ್ ಜೈಲೇ.
ಹೌದು.
ಸೊ ಸರ್ ನಾನು ಫ್ಯಾನ್ ಹಾಕಿದ್ದೀನಿ ಸರ್, ನಾನು ರಬ್ಬರ್ ಮ್ಯಾಟ್ ಹಾಕಿದ್ದೀನಿ ಸರ್, ನಾನು <laughs> ಅದು ಇಲ್ಲ.
ಅವೆಲ್ಲ ಮನುಷ್ಯಗೆ ಮಾತ್ರ ಮ್ಯಾಟ್ರು, ಹಸುಗೆ ಮ್ಯಾಟ್ರ್ ಆಗಲ್ಲ ನೋಡಿ.
ನೀವು ನೋಡಿರ್ಬೇಕಾದ್ರೆ ಇಲ್ಲಿ ಇವ್ರು ಎಷ್ಟು ಜಗಳ ಆಡಿಕೊಂಡು ಗಾಯ ಮಾಡಿಕೊಂಡು ಒಬ್ರನ್ನೊಬ್ರು ತಿಳ್ಕೊಂಡು ಸಂತೋಷವಾಗಿದ್ದಾರೆ.
ಹಾಂ ಹಾಂ, ಸಂತೋಷವಾಗಿದ್ದಾರೆ.
ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ನೋಡಿದ್ರೆ ಕೆಲವು ಇಲ್ಲಿ ನಾನು ಅಷ್ಟು ಪೌಷ್ಟಿಕವಾದ ಆಹಾರ ಕೊಡೋ ಶಕ್ತಿ ನನಗಿಲ್ಲ. ನಾನು ಕೊಡ್ತಾ ಇರೋದು ಬರೀ ಹಸಿ ಮೇವಿನಲ್ಲಿ ಜೋಳದ ಕಡ್ಡಿ ಕಟಿಂಗ್ ಮಾಡಿರೋದು.
ಹಾಂ ಹಾಂ, ಓಕೆ.
ಒಣ ಮೇವಲ್ಲಿ ನೀವು ನೋಡಿದ್ರೆ ಆ್ಯಕ್ಚುಲಿ ನಾರ್ಮಲ್ ಆಗಿ ಭತ್ತದ ಹುಲ್ಲು ಏನು ಸಿಗುತ್ತೋ ನನಗೆ.
ಹಾಂ
ಇವಾಗ ಈ ತಿಂಗಳು ನಾನು ಇಷ್ಟು ಬಡ್ಜೆಟ್ ಇದೆ ಅಂದರೆ ಅದಕ್ಕೆ ಭತ್ತದ ಹುಲ್ಲು ಸಿಗುತ್ತೆ, ಸಿಕ್ಕಿದ್ರೆ ಬರೀ ಭತ್ತದ ಹುಲ್ಲು ತೊಗೊಳ್ತೀನಿ, ರಾಗಿ ಹುಲ್ಲು ಸಿಕ್ಕಿದ್ರೆ ರಾಗಿ ಹುಲ್ಲು ತೊಗೊಳ್ತೀನಿ. ಈ ಸತಿ ಏನಾಯಿತು, ಯಾರೋ ಹೇಳಿದ್ರು ಈ ಆರ್ಕ ಹೊಟ್ಟು ಇದೆ, ಬೂಸ ಚೆನ್ನಾಗಿದೆ ಅಂತ, ಸಿರಿಧಾನ್ಯದ ಬೂಸ, ಸರಿ ಅದು ತೊಗೊಂಡೆ.
ಹಾಂ ಹಾಂ, ಹೌದು.
ಅಂದರೆ ಇದ್ದರೆ ನಂತರ ದುಡ್ಡಿದ್ದರೆ ಅದನ್ನು ತೊಗೋತೀನಿ, ಇಲ್ಲ ಅಂದರೆ ಇನ್ನೊಂದು ತೊಗೋತೀನಿ. ಒಟ್ಟಿನಲ್ಲಿ ಒಣಮೇವು ಹಸಿಮೇವು ಎರಡೇ.
ಹ್ಞೂ ಹ್ಞೂ,
ನಾ ಹಂಗೆ ನೋಡಿದ್ರೆ ನಾನು ಕೊಡ್ತಾ ಇರೋ ಊಟದಲ್ಲಿ ಹೆಚ್ಚು ಪೋಷಕಾಂಶ ಇಲ್ಲವೇ ಇಲ್ಲ.
ಇಲ್ಲ.
ನಾನು ಯಾವ ಹಿಂಡಿ ಕೊಡಲ್ಲ, ಬೂಸ ಕೊಡಲ್ಲ, ಹೊಟ್ಟೆಗಳು ಕೊಡಲ್ಲ, ಇಲ್ಲ ನನ್ನ ಹತ್ರ.
ಹಾಂ ಹಾಂ
ಯಾಕಂದರೆ ಅಷ್ಟು ಊಟ ಕೊಡೋಕೆ ಇಲ್ಲವೇ ಇಲ್ಲ. ನಾನು ಹೇಳ್ದಂಗೆ ಬರೀ ಊಟಕ್ಕೆ ಅಷ್ಟೊಂದು ನಂಗೆ ಖರ್ಚಿದೆ ನಮಗೆ.
ಹಾಂ ಹಾಂ
ಆದರೂ ಕೂಡ ನೀವು ನೋಡಿದ್ರೆ ಏನು ಅನಿಸುತ್ತೆ, ಇವಾಗ ಇವನನ್ನು ನೋಡಿದ್ರೆ ಇವಾಗ ನಿಮ್ಗೇನು ಅನಿಸುತ್ತೆ, ಇವನಿಗೆ ನಾನು ಊಟ ಹಾಕಿಲ್ವಾ ನೆಟ್ಗೆ ಅಥವಾ ಏನಿಲ್ಲ ಅನ್ಸುತ್ತೆ ನಿಮಗೆ?
ಹಾಂ. <laughs> ಇಲ್ಲ, ಚೆನ್ನಾಗೇ ಇದ್ದಾನಲ್ಲ.
ಅಂದರೆ ಅದು ಮುಖ್ಯವಾಗಿರೋದು ಸಂತೋಷ.
ಹಾಂ, ಅವನು ಸಂತೋಷವಾಗಿದ್ದಾನೆ.
ಹಸುಗಳನ್ನ ಯಾವಾಗ ನೀವು ಸಂತೋಷವಾಗಿ ಇಟ್ಕೊಳ್ತೀರಾ ಅವ್ರು ಆರೋಗ್ಯವಾಗಿರ್ತಾರೆ.
ಹೌದು ಹೌದು ಸರ್, ಹೌದು. ಸರಿ,
ಫ್ರೀಡಮ್ ಇದೆ, 24/7 they are free.
ಅದೇನೆ ಈಗ ವಿಡಿಯೋ ನೋಡಿದವರು ನನ್ನ ಹಸುಗಳು ತೊಗೋಬೇಕು ಅಂತ ಬರ್ತಾರೆ.
ಹಾಂ,
ಅವರವರ ಒಂದಷ್ಟು ಏನೋ ಕೆಲಸ ಮಾಡಿಸ್ಬೇಕಾ, ಹಾಲು ಕುಡಿಸ್ಬೇಕಾ, ಕುಡಿಬೇಕಾ, ಅವರೊಂದು ರಿಕ್ವೈರ್ಮೆಂಟ್ ಏನಿರುತ್ತೆ ಅದ್ರ ಮೇಲೆ ಹಸು ಕೇಳ್ತಾರೆ ನಿಮ್ಮನ್ನು.
ಅದೇ ಏನು ಅವ್ರ ರಿಕ್ವೈರ್ಮೆಂಟ್ ಹೇಳಿದ್ರೆ
ನೀವು ದುಡ್ಡು ಕೊಟ್ಟು ಅವ್ರಿಗೆ ಮಾರಾಟ ಮಾಡ್ತೀರಾ, ಇಲ್ಲ ಅಂದರೆ ಬರೀ ಅಗ್ರಿಮೆಂಟಾ?
ಒಂದು ನಿಮಿಷ, ಅದರಲ್ಲಿ ಎರಡು ಥರ ಅದನ್ನೇ ಹೇಳ್ತಾ ಇರೋದು ನಿಮಗೆ.
ಹಾಂ ಹಾಂ
ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ನೀವು ಬರ್ತೀರಾ, ನಿಮ್ಮ ಮನೇಲಿ ಯಾರೋ ಒಬ್ರಿಗೆ ಏನೋ ಒಂದು ಆರೋಗ್ಯ ತೊಂದರೆ, ನಿಮಗೆ ಹಸು ಸಾಕಿ ತೀರಾ ಅನುಭವ ಇಲ್ಲ.
ಹಾಂ
ಆವಾಗ ನಾನೇನು ಮಾಡ್ತೀನಿ, ನಾನು ಈ ಥರ ಅಗ್ರಿಮೆಂಟ್ ಥರನೇ ನಿಮಗೆ ಒಂದು ಹಸು ಕೊಡ್ತೀನಿ, ಅದು ಕರ್ಕೊಂಡು ಹೋಗ್ತೀರಾ.
ಹ್ಞೂ ಹ್ಞೂ
ಅವ್ರು ನಿಮ್ಮ ಮನೆಗೆ ಅಡ್ಜಸ್ಟ್ ಆಗಲಿಲ್ಲ, ಅವಳು ಒಂದು ಸ್ವಲ್ಪ ಗಲಾಟೆ ಮಾಡಿದ್ಲು, ಹಾಲು ಕರೆ ಕೊಡಲಿಲ್ಲ, ಏನೋ ಮಾಡಿದ್ಲು.
ಹ್ಞೂ ಹ್ಞೂ
ಸರಿ ನಾನು ಮಾಡ್ತೀನಿ, ಅದನ್ನು ಕರ್ಕೊಂಬಂದ್ಬಿಡಿ, ಇನ್ನೊಬ್ಬಳನ್ನ ಕರ್ಕೊಂಡೋಗ್ರಿ, ಈ ಎಷ್ಟೇ ಬೇಕಾದ್ರೆ ಬದಲಾಯಿಸ್ಕೋಬೋದು.
ಹ್ಞೂ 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 ಓಕೆ.
ಹಾಲ್ಗೋಸ್ಕರ ಅಂತ ತೊಗೊಂಡಾಗ ಇವಾಗ ನಾನು 50 ಕಿಲೋಮೀಟ್ರ್ ಒಳಗಡೆ ಕೊಡ್ತೀನಿ ಅಂತ ಹೇಳಿದೆ. ಅವಾಗ ಏನಾಗುತ್ತೆ, ನೀವು ಇವಾಗ ಒಂದು ಹಸು ಕರು ಕರ್ಕೊಂಡು ಹೋಗ್ತೀರಾ, ಅದೊಂದು 4 ತಿಂಗಳು 5 ತಿಂಗಳು ಹಾಲು ಕೊಡ್ತು, ಅದನ್ನು ವಾಪಸ್ ಕರ್ಕೊಂಬಂದ್ಬಿಡಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಇನ್ಯಾವುದೋ ಕರು ಹಾಕಿರುತ್ತೆ, ಅದನ್ನು ಕರ್ಕೊಂಡು ಹೋಗ್ರಿ.
ಓಕೆ.
ತಿರ್ಗಾ ಇನ್ನು 4-5 ತಿಂಗಳು ಹಾಲು ಕರ್ಕೊಳ್ಳಿ, ಅದಕ್ಕೆ ಹಾಲು ಕಮ್ಮಿ ಆಯಿತು, ಅದನ್ನು ಕರ್ಕೊಂಬಂದ್ಬಿಡ್ರಿ, ಇನ್ನೊಂದು ಕರ್ಕೊಂಡೋಗಿ, ಎಷ್ಟೇ ಬೇಕಾದ್ರೆ ಕರ್ಕೊಂಡೋಗ್ರಿ.
ಹ್ಞೂ ಹ್ಞೂ
ನೀವು ತಿಂಗಳಿಗೆ ನಮ್ಮ ಗೋಶಾಲೆಗೆ ಸಹಾಯ ಮಾಡ್ತಾ ಇರಬೇಕು ಆರ್ಥಿಕವಾಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಮಿನಿಮಮ್ 1,000 ರೂಪಾಯಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಹ್ಞೂ
ಯಾಕಂದರೆ ನೀವು ಕೊಡೋದನ್ನು ನಾವು ಇನ್ನೊಂದು ಹಸುಗೆ ಊಟಕ್ಕೆ ಹಾಕ್ತೀವಿ.
ಓಕೆ.
ಆದರೆ ನಿಮ್ಗೆ ಅವಕಾಶ ಏನು ಅಂತಂದರೆ ಎಷ್ಟೊತ್ತಿ ಬೇಕಾದ್ರೂ ಬದಲಾಯಿಸ್ಕೋಬೋದು ಒಂದು. ಇನ್ನು ಕೆಲವು ನಾನು ಮಾರೋದಿದೆ, ಮಾರೋದು ಯಾವಾಗ ಅಂದರೆ ಇವಾಗ ನಾನು ಇನ್ನೊಂದು ಕುಟೀರನ್ನು ಹೇಳಿದೆ, ಸೀತೆ ಬಣ್ಣದಕ್ಕೆ ಇನ್ನೊಂದು ಕುಟೀರ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಕುಟೀರ ಮಾಡೋಕ್ಕೆ ನಂಗೆ 3 ಲಕ್ಷ ಬೇಕು.
ಓ, ಈ ಕುಟೀರ ಮಾಡೋಕ್ಕಾ?
ಹಾಂ, ಒಂದು ಫುಲ್ ಫೆನ್ಸಿಂಗ್ ಆಗಿ ಶೀಟಾಗಿ ಎಲ್ಲ ಮಾಡೋಕ್ಕೆ 3 ಲಕ್ಷ ಬೇಕು ಅಂದರೆ ನಾನು ಅವಾಗ ಏನು ಮಾಡ್ತೀನಿ, ಅದು ನನ್ನ ನಂಬರ್ ಜಾಸ್ತಿ ಆಗ್ತಿದ್ದಂಗೆ ನಾನು ಅದಕ್ಕೆ ರೆಡಿ ಮಾಡ್ಕೊಳ್ಳೇಬೇಕಲ್ಲ.
ಹಾಂ ಹಾಂ, ಹೌದು.
ಅವಾಗ ಇವಾಗ ಇನ್ನೂ 6 ತಿಂಗಳೊಳಗಡೆ ನಾನು 2 ಕುಟೀರನ 3ರಿಂದ 4 ತಿಂಗಳಿಗೆ ಒಂದು ಕುಟೀರ ಹೊಸದು ಆಗಲೇಬೇಕು.
ಹಾಂ ಹಾಂ.
ನಂಬರ್ ಇನ್ಕ್ರೀಸ್ ಆಗುತ್ತೆ. ನನಗೆ ಈಗ ಒಂದು ತಿಂಗಳಿಗೆ ಆ್ಯಾವ್ರೇಜ್ 3ರಿಂದ 4 ಕರು ಹುಟ್ಟುತ್ತೆ.
ಓಕೆ.
ಸೊ 3ರಿಂದ 4 ಅಂದರೆ 6 ತಿಂಗಳಿಗೆ ಎಷ್ಟಾಯಿತು?
ಹ್ಞೂ.
18 ಜನ ಎಕ್ಸ್ಟ್ರಾ ಆಗೋದ್ರು.
ಹೌದು ಹೌದು.
ಅಷ್ಟೊತ್ತಿಗೆ ಇನ್ನೊಂದು ಕುಟೀರ ರೆಡಿ ಆಗಲೇಬೇಕು, ಇನ್ನೊಂದು ಸಂಸಾರಕ್ಕೆ ರೆಡಿ ಮಾಡಲೇಬೇಕು. ಸೊ ಅವಾಗ ಏನು ಮಾಡಬೇಕು, ನಾನು ಏನು ಅಕಸ್ಮಾತ್ ಜನ ಕೊಡೋ ಸಹಾಯ ಇದ್ದರೆ ಉಪಯೋಗಿಸ್ಕೊಳ್ತೀನಿ, ಬರಲಿಲ್ಲ ಅಂದರೆ ಏನು ಮಾಡ್ತೀನಿ, ಈ ಥರ ತುಂಬ ಕೆಲವರು ಬಂದು ನೋಡಿರ್ತಾರಲ್ಲ, ಸರ್ ನಿಮ್ಮ ಹತ್ರ ತಳಿ ಚೆನ್ನಾಗಿದೆ, ತಳಿ ಶುದ್ಧತೆ ಇದೆ, ಗ್ಯಾರಂಟಿ ಇದೆ, ಅಪ್ಪ ಯಾರೋ ಅಮ್ಮ ಯಾರೋ ತಾತ ಯಾರೋ ಅಜ್ಜಿ ಯಾರೋ ಎಲ್ಲ ಇದೆ, ಗ್ಯಾರಂಟಿ ಇದೆ ಅಂದರೆ ಆವಾಗ ಸರ್ ನಾನು ಇದನ್ನು ಮಾರ್ತೀನಿ, ಇಷ್ಟೇ ಬೆಲೆಗೆ ಮಾರ್ತೀನಿ, ನೀವು ಬೇರೆ ಕಡೆ ಕಡಿಮೆ ಸಿಕ್ಕೋದ್ರೆ ಅಲ್ಲೇ ತೊಗೊಳ್ಳಿ, ಇದು ಈ ಬೆಲೆ, ಒಂದು ಮಿನಿಮಮ್ ಒಂದು ವ್ಯಾಲ್ಯೂ ಕೊಟ್ಬಿಟ್ಟು ನೀವು ಕೊಟ್ಟು ತೊಗೊಂಡ್ರೆ ನಾನು ಇವಾಗ ಮಾರೋದು ನನ್ನ ಉದ್ದೇಶ ಅಲ್ಲ, ಆದರೆ ನನ್ನ ಉದ್ದೇಶ ಅದು ಅಭಿವೃದ್ಧಿ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ ಓಕೆ.
ಆದರೆ ಈಗ ನನಗೆ ಈ ಒಂದು ಕುಟೀರ ಮಾಡೋಕ್ಕೆ ಅವಶ್ಯಕತೆ ಇದೆ.
ಅವಶ್ಯಕತೆ ಇರುತ್ತೆ.
ಅಕಸ್ಮಾತ್ ನನಗೆ ಹಣದ ಸಹಾಯ ಸಿಕ್ಬಿಟ್ರೆ ನಾನು ನಿಮಗೆ ಮಾರಲ್ಲ, ಅದನ್ನು ಹೇಳ್ಬಿಡ್ತೀನಿ.
ಹಾಂ ಹಾಂ. ಓಕೆ.
ಇವತ್ತು ಕೇಳಿದ್ದೀನಿ ಬಿಟ್ಟು ನಾಳೆ ಕೊಡಬೇಕು ಅಂತ ಬರಬೇಡಿ.
ಹಾಂ.
ನನಗೆ ಇವತ್ತು ಸಹ ಆರ್ಥಿಕವಾಗಿ ಕಷ್ಟ ಇದೆ ಅಲ್ಲಿದ್ದೀನಿ, ಅದರಿಂದ ಮಾರಬೇಕು ಅಂತ ಅಂದ್ಕೊಂಡಿದ್ದೀನಿ
ಓಕೆ. ನನಗೀಗ ಈ ಊರು ಬೇಕು ಸರ್ ಇವರು.
ಹಾಂ. ಸೊ ಇವಾಗ ನೀವು ಅವ್ರನ್ನ ಕೇಳ್ತೀರಾ, ಇವತ್ತು ನಾನು ಅವಳನ್ನ ಕೊಡ್ತೀನಿ ಅಂತ ಹೇಳ್ತೀನಿ, ಅಕ್ಕ ನೀವು ನಾಳೆ ಟೆಂಪೋ ಮಾಡ್ಕೊಂಬರ್ತೀರಾ ಅಂತೀರಾ.
ಹಾಂ. ಹ್ಞೂ.
ನಾನು ಅಷ್ಟೊತ್ತಿಗೆ ಇನ್ಯಾರೋ ಬರ್ತಾರೆ, ಸರ್ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ ತೊಗೊಳ್ಳಿ ಸರ್, ಈ ಕುಟೀರ ಕಟ್ಟಕ್ಕೆ ನನ್ನ ಕಡೆಯಿಂದ ಅಂತ. ನಾನು ಹೇಳ್ತೀನಿ, ಸರ್ ಕ್ಷಮಿಸಿ ನಿಮಗೆ ಮಾತು ಕೊಟ್ಟಿದ್ದೆ ಒಪ್ಕೊಳ್ತೀನಿ, ಆದರೆ ನಾನು ತಳಿ ಅಭಿವೃದ್ಧಿಗೆ ಇಟ್ಕೊಂಡಿದ್ದಿದ್ದು, ನಾನು ಆರ್ಥಿಕವಾದ ತೊಂದರೆ ಇದ್ದಿದ್ದರಿಂದ ನಾನು ನಿಮಗೆ ಕೊಡಬೇಕು ಅಂತ ಹೇಳಿದ್ದೆ, ಆದರೆ ಇವಾಗ ಸಹಾಯ ಬಂತು, ಆದ್ದರಿಂದ ಬೇರೆ ಕಡೆ ಎಲ್ಲರೂ ಯಾರು ಮಾರೋರಿದ್ದಾಗ ಹೇಳ್ತೀನಿ, ಅವ್ರ ಹತ್ರ ಕೊಂಡ್ಕೊಳ್ಳಿ ನೀವು.
ಆಯಿತು. ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಸೊ ಯಾಕಂದರೆ ನನಗೆ ಹೇಳಿದ್ನಲ್ಲ, ಇವಳು ಎರಡನೇ ಮಗು ಮೂರನೇ ಮಗು ನಾಲ್ಕನೇ ಮಗು ಎಲ್ಲ ಇದ್ದಾಗ ನಾನು ಸಡನ್ನಾಗಿ ಯಾವುದೋ ಒಂದು ಕಾರಣದಿಂದ ಇವಳನ್ನು ಕೊಟ್ಬಿಟ್ರೆ ನನಗೆ ಇಡೀ ಅವಳ ಜನ್ರೇಷನ್ ನಂಗೆ ಸ್ಟಾಪ್ ಆಗುತ್ತೆ, ನನ್ನ ದಾಖಲಾತಿ ಹೊಟ್ಟೋಗುತ್ತೆ.
ಹಾಂ. ಹೌದು, ದಾಖಲಾತಿ ಹೋಗುತ್ತೆ.
ಆಮೇಲೆ ನೀವು ಎಲ್ಲಿಗೆ ಮಾರ್ತೀರಾ, ಎಲ್ಲಿಟ್ಕೊಳ್ತೀರಾ, ಯಾರಿಗೆ ಮಾರ್ತೀರಾ ನಂಗೆ ಗೊತ್ತಿಲ್ಲ.
ಹಾಂ ಸರ್.
ಆ ದೃಷ್ಟಿಯಿಂದ ನಾನು ಆದಷ್ಟು ಮಾರೋದಕ್ಕೆ ಹೋಗಲ್ಲ. ಆದರೆ ಆರ್ಥಿಕವಾಗಿ ಪ್ರಾಬ್ಲಮ್ ಬಂದಾಗ ಏನು ಮಾಡೋಕ್ಕಾಗಲ್ಲ, ಆವಾಗ ಕೊಟ್ಟಿದ್ದು ಇದೆ.
ಓಕೆ. ಅಂತ ಸಮಯ ಬಂತು, ಸಂದರ್ಭ ಬಂತು, ನನಗೆ ಇವಳು ಬೇಕು, ನಾನು ಎಷ್ಟು ಕೊಡಬೇಕೀಗ, ನೀವು ಎಷ್ಟು ಕೊಡ್ತೀರಾ?
ಸೊ ಅಂದಾಜು ಬೆಲೆ ಹೇಳಬಹುದು, ಆದರೆ ಅದು ಬದಲಾಗ್ತಾ ಇದೆ ಇವಾಗ.
ಹಾಂ. ಓಕೆ.
ಏನಂತಂದರೆ ಒಂದು ಮಲೆನಾಡು ಗಿಡ್ಡ ಒಂದು 5 ವರ್ಷಗಳ ಹಿಂದೆ ಒಂದು ಸಾಮಾನ್ಯವಾದ ಬೆಲೆ 15ರಿಂದ 25 ಸಾವಿರ ಇತ್ತು.
ಹ್ಞೂ. ಓಕೆ.
15,000 ರೂಪಾಯಿಂದ 25,000 ಹಸು ಕರುಗೆ.
ಹಾಂ ಹಾಂ
ಇವತ್ತು ಅದು ಸುಮಾರು ಒಂದು 25ರಿಂದ 35ಕ್ಕೆ ಬಂದಿದೆ.
ಹಾಂ.
ಆದರೆ ತುಂಬ ಚೆನ್ನಾಗಿದ್ರೆ ಇವಾಗ ಹಸುಗಳಲ್ಲಿ ಒಂದು ಫಿಕ್ಸ್ ಪ್ರೈಸ್ ಇರಲ್ಲ, ಕಾರು ಬೈಕು ಥರ.
ಹ್ಞೂ ಹ್ಞೂ
ಅದರಲ್ಲಿ ಏನಂತಂದರೆ ಅದರಲ್ಲಿ ತಳಿ, ಅದರ ಹಾಲಿನ ಇಳುವರಿ, ಅದು ಗಂಡು ಕರು ಇದೆಯಾ ಹೆಣ್ಣು ಕರು ಇದೆಯಾ, ಎಷ್ಟನೇ ಸೂಲು, ಎಲ್ಲದ್ರ ಮೇಲೆ ಅದ್ರ ಪ್ರೈಸ್ ಡಿಪೆಂಡ್ ಆಗುತ್ತೆ. ಸೊ
ಹ್ಞೂ ಹ್ಞೂ.
ಇವತ್ತಿನ ಒಂದು ಅಂದಾಜು ಮಿನಿಮಮ್ ಒಂದು 20ರಿಂದ ಹಿಡಿದು ಅದ್ಭುತವಾಗಿರೋದೆಲ್ಲ 70ರವರೆಗೂ ಮಾರಾಟ ಆಗಿದ್ದು, ಕೆಲವರು ಲಕ್ಷ ಹೇಳೋದು ಉಂಟು ಮಲೆನಾಡಿಗೆ.
ಓ, ಮಲೆನಾಡು ಗಿಡ್ಡಕ್ಕೆ.
ಕೆಲವರು ಇದ್ದಾರೆ, ಅವರು ಅದು ಕಡಿಮೆ ಕೊಡಲ್ಲ ಸರ್.
ಹಾಂ ಹಾಂ.
ಇವಾಗ ಹೇಗೆ ಅಂತಂದರೆ, ಸರ್ ಏನು ನಮ್ಮ ಹಸುಗಳು ಇಷ್ಟಿದ್ದಾಗ ಅದ್ಭುತ, ಗೋಮಾತೆ, ಸ್ವರ್ಣ ಕಪಿಲ, ಕೃಷ್ಣ ಕಪಿಲ ಇಷ್ಟೆಲ್ಲ ಮಾತಾಡಿಬಿಟ್ಟು ಒಂದು ಕುರಿಗಿಂತ ಕೆಟ್ಟೋಯ್ತಾ?
ಹ್ಞೂ
ಕುರಿ KG ಲೆಕ್ಕದಲ್ಲಿ ಅದೊಂದು 100 kg ಬರುತ್ತೆ ಅಂದರೆ 40,000 ರೂಪಾಯಿ ಕುರಿಗೆ ಬೆಲೆ ಇರೋವಾಗ ಇದು 300 200 kg 300 kg ಬರೋ ಹಸುಗೆ ಎಷ್ಟು ಬೆಲೆ ಕಟ್ಟಬೇಕಂದ್ರೆ KG ಲೆಕ್ಕದಲ್ಲಿ ಬೆಲೆ ಕಟ್ಟಿದ್ರು.
ಹ್ಞೂ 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 ಹ್ಞೂ.
ಆದರೆ ಅದನ್ನು ಮಾಂಸದ ಮುದ್ದೆಯಾಗಿ ನೋಡೋಲ್ಲ ನಾವು, ನಮ್ಮ ಗೋಮಾತೆಯಾಗಿ ನೋಡ್ತೀವಿ.
ಹೌದು
ಆವಾಗ ಅದನ್ನು ಆ ಥರ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೂ ಒಂದು ಮಿನಿಮಮ್ ವ್ಯಾಲ್ಯೂ ಅಂತ ಇರಬೇಕು.
ಹೌದು ಸರ್, ಹೌದು.
ಸೊ ಹಾಗೆ ನೋಡಿದಾಗ ನನ್ನ ದೃಷ್ಟಿಲಿ ಮಿನಿಮಮ್ 30 ಕಡಿಮೆ ಯಾರೂ ಕೊಡಬಾರ್ದು ಅಂತೀನಿ. ಆದರೆ ವಿಚಾರ ಬೇರೆ, ಅದು ಎಲ್ಲರಿಗೂ ಆಗಲ್ಲ.
ಓಕೆ ಸರ್, ಇಲ್ಲಿ ನನಗಂತೂ ಇಲ್ಲಿರೋ ಹಸುಗಳು ಇಲ್ಲೇ ಇರಲಿ, ಅವರ ಕುಟುಂಬ ಸಂಸಾರ ಏನಿರುತ್ತೆ ಅದು ಪೂರ್ಣಗೊಂಡು ಒಂದು ಚಕ್ರದ ರೀತಿಯೇ ಇರಲಿ, ಯಾವುದು ಕಟ್ಟಾಗೋದು ಬೇಡ ಚೈನು.
ಅದು ಅಂದ್ಕೊಳ್ತೀವಿ, ಆದರೆ ಸಹಾಯ ಸಿಗಬೇಕೆ.
ಈಗ ಸಹಾಯ ಸಿಗಬೇಕು ಅಂತಂದರೆ ನಿಮ್ಮ ಒಂದು ಫೋನ್ ನಂಬರ್ ಹೇಳಿ.
ಓಕೆ
ಒಂದಷ್ಟು ನೋಡ್ತಾ ಇರೋ ದಾನಿಗಳು, ಈ ವಿಡಿಯೋ ನೋಡ್ತಾ ಇರೋರು, ನಿಮ್ಗೇನಾದ್ರು ಧನ ಸಹಾಯ ಮಾಡಬೇಕು, ಇಲ್ಲ ಹಸುಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಇವರು ಅಂತ ಮನಸ್ಪಟ್ಟು ಕೊಟ್ಟರೆ ನಿಮಗೆ ಯಾವ ಒಂದು ಖಾತೆಗೆ ಹಣ ವರ್ಗಾಯಿಸ್ತಾರೆ?
ಓಕೆ, ಸಾಮಾನ್ಯವಾಗಿ ನಾನು ಮುಖ್ಯವಾಗಿ ಹೇಳೋದು, ನಾನು ಮೊದಲೇ ಹೇಳೋದು ಹಾಗೆ ನಾನೊಬ್ಬ ಇಂಡಿವಿಜುವಲ್, ಅಂದರೆ ವೈಯಕ್ತಿಕವಾಗಿ ನಾನು ನಡೆಸ್ತಾ ಇರೋದು.
ಹ್ಞೂ
ನಾನು ಯಾವುದೇ ಟ್ರಸ್ಟಲ್ಲ ರಿಜಿಸ್ಟರ್ ಆಗಿಲ್ಲ.
ಹ್ಞೂ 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 ಓಕೆ.
ಆದರೆ ಕೆಲವರು ಸಜೆಷನ್ ಮಾಡ್ತಾ ಇದ್ದಾರೆ, ಸರ್ ನೀವು ಇವತ್ತಲ್ಲ ನಾಳೆ ನಿಮಗೆ ಆರ್ಥಿಕವಾಗಿ ತೊಂದರೆಗಳು ಬರಬಹುದು, ಸೊ ನೀವು ಮಾಡ್ಕೊಳ್ಳೋದು ಒಳ್ಳೆಯದು ಅಂತ.
ಹ್ಞೂ ಹ್ಞೂ ಓಕೆ.
ಅದ್ರ ಬಗ್ಗೆನೂ ಯೋಚನೆ ಮಾಡ್ತಾಯಿದ್ದೀನಿ. ಅದು ಇಂಪ್ಲಿಮೆಂಟ್ ಇನ್ನೂ ಬಗ್ಗೆ ಇದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನನಗೆ ಅನಿಸೋದು, ತಪ್ಪಿರ್ಬೋದು ನಾನು ಹೇಳೋದು, ನನಗನ್ಸೋದು ಯಾವಾಗ ಒಂದು ಟ್ರಸ್ಟ್ ಅಂತ ಮಾಡ್ತೀವಿ, 16 ಜನನ ಸೇರಿಸ್ಕೊಳ್ತೀವಿ. 16 ಜನನ ಸೇರಿಸ್ಕೊಂಡಾಗ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ.
ಹೌದು.
ನೀವು ಇವಾಗ ನಾನಿಷ್ಟು ಮಾಡಿ ತೋರಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗ್ತಾಯಿದೆ, ಆದರೆ ನೀನು ನಾನು ಮಾಡೋವಾಗಲೇ ನಾನು ಶೆಡ್ ಹಿಂಗೆ ಮಾಡ್ತೀನಿ ಅಂದರೆ, ಏ ಸರ್ ಯಾರು ಸರ್ ಹಂಗೆ ಮಾಡಿದ್ದಾರೆ, ನಾನು ಎಲ್ಲೂ ನೋಡಿಲ್ಲ ಅಂತ ಶೆಡ್ಡು ಅಂತಾರೆ.
ಹ್ಞೂ ಹಾಂ
ಇವಾಗ ಈ ಥರ ಶೆಡ್ ಎಲ್ಲ ನೋಡಿದ್ದೀರಾ?
ಹೌದು. ಇಲ್ಲ.
ಸೊ ಇದು ನಾನು ಮಾಡಿ ಅದರಲ್ಲಿ ಸಕ್ಸಸ್ ತೋರಿಸ್ದಾಗ ತಾನೇ ನೀವು ಅದ್ರ ಮೇಲೆ ನಂಬಿಕೆ ಬರೋದು.
ಹ್ಞೂ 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 ಹ್ಞೂ
ಇದು ಎಕ್ಸ್ಪೆರಿಮೆಂಟ್ಸು. ಸೊ ಇವಾಗ ನಾನು ಮಾಡ್ತಾ ಇರೋದು ಹೀಗೆ ಒಂದೊಂದೊಂದೊಂದು ಫ್ಯಾಮಿಲಿ ಮಾಡಿ ಈ ಥರ ಮಾಡ್ತಾ ಇರೋದು, these are all experiments. But ಅದು ಎಕ್ಸ್ಪೆರಿಮೆಂಟ್ಸ್ಗೆ ಧೈರ್ಯವಾಗಿ ಸಹಾಯ ಮಾಡೋರು ಇರಬೇಕಲ್ಲ, ಆ ಥರದವ್ರು ನಿಜವಾಗ್ಲೂ ಇದ್ದರೆ ನನಗೆ ಆ ಅವಶ್ಯಕತೆ ಬಹಳ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ನಾನು because I am an individual, ನಂದು ಪರ್ಸ್ನಲ್ ಅಕೌಂಟೇ ಇರೋದು.
ಹಾಂ ಸರ್.
ಸೊ ನನ್ನ ಏನು ನಂಬರ್ ಇದೆ 94484-17424, ಅಂದರೆ 9448417424.
ಹಾಂ. ಹ್ಞೂ ಹ್ಞೂ
ಸೊ ಈ ನಂಬರ್ಗೆ ಫೋನ್ಪೇ, ಜಿಪೇ ಎರಡೂ ಇದೆ.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಅವರು ನಿಜವಾಗ್ಲೂ ಸರ್ ನಾನಿವಾಗ ಒಂದು ಹಸುನ ಅಡಾಪ್ಟ್ ಮಾಡ್ಕೋತೀನಿ ಅಂದರೆ ಆ ಒಂದು ಹಸುವಿನ ಊಟದ ಖರ್ಚು ನಾನು ನೋಡ್ಕೋತೀನಿ, ನಿಮ್ಮ ಹತ್ರನೇ ಇರಲಿ, ನೀವೇ ಚೆನ್ನಾಗಿ ಸಾಕ್ತಾ ಇದ್ದೆ ತಳಿ ಅಭಿವೃದ್ಧಿಗಾಗಿ ನಾನು ಬಂದು ಸಗಣಿ ಎತ್ತಿ ಮೈ ತೊಳೆದು ಊಟ ಹಾಕಿ ನಂಗೆ ಅದೆಲ್ಲ ಆಗಲ್ಲ ಸರ್, ನಾನು ಮಾಡೋಕ್ಕಾಗಲ್ಲ ಅದೆಲ್ಲ, ನಾನು ಒಂದು ಹಸುನಾಗೆ ನಾನು ಊಟದ ಖರ್ಚು ನಾನು ನೋಡ್ಕೊಳ್ತೀನಿ ಅಂತ ಮಾಡೋರಿದ್ರೆ that is the ಅವ್ರ ಹೆಸರಲ್ಲಿ ನಾನು ಅದಕ್ಕೆ ಇಲ್ಲಿ ಒಂದು ಫೈನಾನ್ಷಿಯಲ್ ಸಪೋರ್ಟ್, ಒಂದು ಫಿಸಿಕಲ್ ಸಪೋರ್ಟ್.
ಹ್ಞೂ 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 ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ
ಇವಾಗ ನಾನು ಹೇಳಿದೆ ಇನ್ಫ್ರಾಸ್ಟ್ರಕ್ಚರು ಮತ್ತು ಮೆಡಿಕಲ್ಲು ಮತ್ತು ಲೇಬರು ಇದೆಲ್ಲ ನಾನು ಮಾಡ್ತಾ ಇರ್ತೇನೆ, ನಾನೇ ಮಾಡ್ಕೋತೀನಿ.
ಹ್ಞೂ ಹ್ಞೂ ಓಕೆ.
ನನಗೆ ಅದ್ರ ಊಟಕ್ಕೆ ಏನು, ಯಾಕಂದರೆ ನಾನು ಒಂದೊಂದು ಪ್ರತಿಯೊಂದು ಹುಲ್ಲನ್ನು ಕೊಂಡ್ಕೊಳ್ತಾ ಇರೋದ್ರಿಂದ ಅದ್ರ ಊಟದ ಖರ್ಚು ಮಾತ್ರ ನೀವು ನೋಡ್ಕೊಳ್ತೀರಾ.
ಹೌದೌದು.
ವಾರಕ್ಕೊಂದ್ಸತಿನ 15 ದಿನಕ್ಕೊಂದ್ಸತಿನ ಫ್ಯಾಮಿಲಿ ಜೊತೆ ಬರ್ತೀರಾ, ನೋಡ್ತೀರಾ, ಏ ಇದಕ್ಕೆಲ್ಲ ನಾವೇ ನೋಡ್ತಾ ಕಣೋ, ನಮ್ಮ ಹಸು ಕಣೋ ಅಂತ ಒಂದು ಖುಷಿ ನಿಮ್ಗೂ.
ಹಾಂ, ಇದು ನಂದಿದು.
ನಾನು ನಿಮ್ಮ ಹಸು, ನೀವೇನು ಮನೆ ಕರ್ಕೊಂಡೋಗಲ್ಲ, ನೀವೇನು ಸಗಣಿ ಎತ್ತಲ್ಲ, ಸ್ನಾನ ಮಾಡಿಸಲ್ಲ, ಆದರೆ ನಿಮ್ಮ ಹಸುನ ನಾನು ನೋಡ್ಕೋತೀನಿ.
ಹೌದು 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 ಹೌದು.
ಅಂದರೆ ನನಗೆ ಒಂದು ಅದು ನೀವು ನನಗೆ ಒಂದು ಗೋಸೇವೆ ಮಾಡೋ ಅವಕಾಶ ಕೊಡ್ತೀರಾ.
ಹಾಂ ಸರ್.
ಸೊ ನಾನು ಫಿಸಿಕಲ್ ವರ್ಕ್ ನಾನು ಮಾಡ್ತಾ ಇರ್ತೀನಿ, ಫೈನಾನ್ಷಿಯಲ್ ಸಪೋರ್ಟ್ ನೀವು ಕೊಡ್ತಾ ಇರ್ತೀರಾ.
ಹಾಂ ಸರ್.
ಆ ಥರ ನಾವು ಆ ಥರದನ್ನು ಪ್ರಿಫರ್ ಮಾಡ್ತೀವಿ. ಇವಾಗ ನೀವು ಹೇಳಿದಾಗೆ ಇಲ್ಲಿರೋರೆಲ್ಲ ಇಲ್ಲೇ ಉಳಿಬೇಕು, ಇಲ್ಲೇ ಇದೇ ಥರ ಒಂದು ತಳಿ ಅಭಿವೃದ್ಧಿ ಆಗಬೇಕು, ಮಲೆನಾಡು ಗಿಡ್ಡ ನಿಜವಾಗ್ಲೂ ಅಭಿವೃದ್ಧಿ ಉಳಿದು ಬೆಳಿಬೇಕು ಅಂತಂದರೆ ಈ ಥರ support is much better option ಅಂತ ನನ್ನ ಅಭಿಪ್ರಾಯ.
ಹಾಂ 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 ಹೌದು. ತಗೋದ್ರು ಅವ್ರಿಗೂ ಏನೋ ಒಂದು ಆಸೆ ಇರುತ್ತೆ.
ಹೌದು, ತೊಗೊಂಡು ಹೋಗಲಿ, ನಾನು ಹೇಳೋದಷ್ಟೇ, ನಾನು ತೊಗೊಂಡು ಹೋಗಬೇಡಿ ಅಂತ ನಾನು ಯಾರಿಗೂ ಹೇಳಲ್ಲ.
ಹಾಂ ಹಾಂ
ಆದರೆ ನೀವು ಮುಖ್ಯವಾಗಿ ಒಂದು 10 ಕಿಲೋ, ನೀವೆಲ್ಲಿ ಸಾಕ್ತಿರೋ ಅಲ್ಲಿಂದ 10 ಕಿಲೋಮೀಟ್ರ್ ಒಳಗಡೆ ನಿಮ್ಮ ಹಸುಗೆ ರಕ್ತ ಸಂಬಂಧವಿಲ್ಲದೆ ಇರತಕ್ಕಂಥ ಹೋರಿ ಇರಬೇಕು.
ಹೋರಿ. ಹಾಂ ಸರ್.
ಹಾಗಂತ ನೀವು ಒಂದು ಆಸೆ ಪಡಬೇಡಿ. ಇವಾಗ ನಿಮ್ದು ಕಪ್ಪು ಹಸು ಆಗಿದ್ರೆ ನಂಗೆ ಬಿಳಿ ಹೋರಿ ಬೇಕು, ಕೆಂದು ಹೋರಿ ಬೇಕು.
ಹೌದು. ಹ್ಞೂ ಹ್ಞೂ.
ಯಾವ ಹೋರಿ ಇದೆಯೋ ಅಟ್ಲೀಸ್ಟ್ ಮಲೆನಾಡು ಗಿಡ್ಡ ಹೋರಿ is more important then ನಿಮ್ಮ ಬಣ್ಣಗಳು.
Okay sir, okay.
ನಮಗೆ ಅವಕಾಶ ಇದೆ, ಏನೋ ಜನಗಳ ಸಹಾಯದಿಂದ, ನಮ್ಮ ಏನೋ ಒಂದೆಲ್ಲ ಸಾಮರ್ಥ್ಯದಿಂದ ನಾವೇನೋ ಇದನ್ನು ಬೆಳೆಸ್ಕೊಂಡು ಈ ಥರ ಬಣ್ಣಕ್ಕೆ ಸರಿಯಾಗಿ ಮಾಡ್ಕೊಂಡಿದ್ದೀವಿ. ಅದು ಎಲ್ಲರಿಗೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾಂ ಸರ್, ಹೌದು.
ಸೊ ಆದ್ದರಿಂದ ನಿಮಗೆ ಆದಷ್ಟು ಮಲೆನಾಡು ಗಿಡ್ಡ ಹೋರಿನಲ್ಲೇ ಕ್ರಾಸ್ ಮಾಡಿಸಿ ಆ ತಳಿ ಉಳಿಸಿ ಅಂತ ಕೇಳ್ಕೊಳ್ತೀನಿ. ಫೋನ್ಪೇ ಮತ್ತು ಗೂಗಲ್ ಪೇದು ನಂಬರ್ ಇದೆ, ಅದೇ ನಾನು ಹೇಳಿದ ಹಾಗೆ 94484 17424, 94484-17424.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ನನ್ನ ದೂರವಾಣಿ ಸಂಖ್ಯೆ, ಮೊಬೈಲ್ ನಂಬರು.
ದೂರವಾಣಿ ಸಂಖ್ಯೆ ಹಾಗೂ ಗೂಗಲ್ ಪೇ, ಫೋನ್ಪೇ ಎರಡೂ ಕೂಡ ಇರುತ್ತೆ.
ಹಾಂ, ಗೂಗಲ್ ಪೇ, ಫೋನ್ಪೇ ನಂಬರು ಎರಡೂ ಇರುತ್ತೆ.
ನಿಮಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡಿ ನಂತರ ಆಮೇಲೆ ನಿಮ್ಗೆ ಹಾಕ್ಬೋದು.
ಹೌದು, ನಾನು ಹೇಳೋದು ಬರೀ ಫೋನ್ ಮಾಡಿ ಕನ್ಫರ್ಮ್ ಮಾಡಲ್ಲ, ನೀವು ಖುದ್ದಾಗಿ ಬನ್ನಿ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂತಂದರೆ ಆತ್ಮತೃಪ್ತಿ ಮುಖ್ಯ ಇಲ್ಲಿ. ನಿಮಗೆ ಸಂತೋಷವಾಗಬೇಕು, ನೀವು ಕೊಡ್ತಾ ಇರೋ ಒಂದೊಂದು ರೂಪಾಯಿ ಸದುಪಯೋಗ ಆಗ್ತಾ ಇದೆ ಅಂತ ನಿಮ್ಗೆ ಅನ್ನಿಸ್ಬೇಕು.
ಓಕೆ.
ನೀವು ಎಲ್ಲರೂ ಆಸೆ ಪಡ್ತೀರಿ ಆರೋಗ್ಯ ದೃಷ್ಟಿಯಿಂದ ಒಂದು ಸಹಜ ಕೃಷಿ ಮಾಡೋದು, ಸಾವಯವ ಕೃಷಿ ಮಾಡೋದು. ಯಾವುದೇ ಕಾರಣಕ್ಕಾಗಿ ಮಲೆನಾಡು ಗಿಡ್ಡನ್ನು ತೊಗೊಂಡೋದ್ರೆ ದಯವಿಟ್ಟು ಒಂದು ಗುಂಪಿನಲ್ಲಿ ಅಥವಾ ನಿಮ್ಮ ಸುತ್ತಮುತ್ತಲು ಒಂದು ಹತ್ತಾರು ಹಳ್ಳಿಗಳಲ್ಲಿ ಯಾರ್ಯಾರು ಮಲೆನಾಡು ಗಿಡ ಸಾಕಿದಾರೋ ಅವ್ರ ಪರಿಚಯ ಇಟ್ಕೊಳ್ಳಿ.
ಹ್ಞೂ ಹ್ಞೂ.
ಮತ್ತು ಯಾವುದೇ ಕಾರಣಕ್ಕೂ ರಕ್ತ ಸಂಬಂಧ ಇರತಕ್ಕಂಥ ಹೋರಿಗಳು ಹಸುಗಳ ಜೊತೆ ಸಂಕರ ಮಾಡಬೇಡಿ. ಮತ್ತು ಯಾವುದೋ ಒಂದು ಅರ್ಜೆಂಟಾಗಿ ಸೆಮನ್ ಸಿಕ್ಕಲಿಲ್ಲ ಅಂತ HF Jersey ಕೊಡಿಸ್ಬೇಡಿ. ದಯವಿಟ್ಟು ಮಲೆನಾಡು ಗಿಡ್ಡಕ್ಕೆ ಮಲೆನಾಡು ಗಿಡ್ಡ ಹೋರಿಯಿಂದಾನೇ ಗರ್ಭದಾನ ಮಾಡಿಸಿ ಆ ತಳಿನ ಉಳಿಸ್ಬೇಕು ಅನ್ನೋದು ನನ್ನ ವಿನಂತಿ.
Thank you sir, ಧನ್ಯವಾದಗಳು.
ಧನ್ಯವಾದ, ಶುಭ ದಿನ.
Thank you.